Hello everyone, welcome back to another vlog. Last ವ್ಲಾಗಲ್ಲಿ ಧರ್ಮಸ್ಥಳದ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಅದ್ರದ್ದು ಕಂಟಿನ್ಯೂಷನ್ ವ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸಂಜೆ ಹೋಗೋಣ ಅಂತ ಹೇಳಿ ರೆಸ್ಟ್ ಮಾಡೋಕ್ಕೆ ಅಂತ ಬಂದಿದ್ವಿ. ಸೊ ಪಾಪುನು ಕೂಡ ಮಲಗಿಸಿ ಎಬ್ಸಿದ್ದಾಗಿತ್ತು. ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಇನ್ನೊಂದು ಸಲ ಸೊ ಈಗ ಮತ್ತೆ ದೇವ್ರ ದರ್ಶನ ಮಾಡೋಣ, ಇಲ್ಲ ಅಂತಂದರೆ ಅಟ್ಲೀಸ್ಟು ಹೊರಗಡೆ ಟೆಂಪಲ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ. ಸೊ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿ ಈಗ ಮತ್ತೆ temple ಹತ್ರನೇ ಹೋಗ್ತಾ ಇದ್ದೀವಿ.
ಹ್ಮ್ ಮಮ್ಮ ಎಲ್ಲೋಗೋಣ ಈಗ? ಹಾಂ, ಸೊ ಫ್ರೆಶ್ ಅಪ್ ಆಗಿ ಈಗ ಮತ್ತೆ ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಲ್ಲ ಚಿನ್ನಮ್ಮ? ಎಲ್ಲಿ ನೀನು ಎರಡು ಜುಟ್ಟು ಅದಕ್ಕಂದ?
Temple ಹತ್ರನೇ ತುಂಬಾ ಟಾಯ್ಸ್ ಶಾಪ್ಗಳೆಲ್ಲ ಇತ್ತು. ಸೊ ಮಗನೂ ಕೂಡ ಕರ್ಕೊಂಡು ಬಂದಿರ್ದೇ ಇದ್ದಿದ್ದರಿಂದ ಅವನಿಗೊಂದಷ್ಟು ಟಾಯ್ಸ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಟಾಯ್ಸ್ ಸೆಕ್ಷನ್ ಹತ್ರ ಬಂದ್ವಿ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಪ್ರೈಸು ಸ್ವಲ್ಪ ಜಾಸ್ತಿ ಅಂತಲೇ ಅನ್ನಿಸ್ತಾ ಇತ್ತು. ಹೇಗೋ ಬಂದಿದ್ದೀವಲ್ವಾ ಅಂತ ಹೇಳಿ ಆ ಮಗನಿಗೂ ಸ್ವಲ್ಪ ಟಾಯ್ಸ್ಗಳನ್ನ ಕೂಡ ತೊಗೊಂಡ್ವಿ. ಇನ್ನು ಟಾಯ್ಸ್ ಎಲ್ಲ ತೊಗೊಂಡಾದಮೇಲೆ temple ಹತ್ರ ಬಂದ್ವಿ. ಫ್ರೀ ಇದ್ದರೆ ದರ್ಶನ ಮಾಡ್ಕೊಂಡು ಹೋಗೋಣ ಇನ್ನೊಂದು ಸಲ ಅಂತ. ಬಟ್ಟು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ನಾವು ಸ್ಯಾಟರ್ಡೆ ಈವ್ನಿಂಗ್ ಆಗಿದ್ದರಿಂದ ಇನ್ನೂ ಕ್ರೌಡ್ ಜಾಸ್ತಿನೇ ಇತ್ತು. ಸೊ ದರ್ಶನ ಅಂತೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟು ಹೊರಗಡೆ ಓಡಾಡಿಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿ ಈಗ ಊಟಕ್ಕೆ ಬಂದಿದ್ದೀವಿ.
ಅಣ್ಣ ಎಲ್ಲೋದ? ಚಿನ್ನಮ್ಮ, ಅಣ್ಣ ಎಲ್ಲೋದ ಕಂದ? ಎಲ್ಲಿಗೋದ? ಸೊ ಊಟ ಎಲ್ಲ ಮುಗಿಸ್ಕೊಂಡು ಈಗ ರೂಮಿಗೆ ಬಂದು ಪಾಪು ಕೂಡ ಮಲಗಿಸಿದ್ದೀನಿ, ಮಲಗಿದ್ದಾಳೆ. ಅವಳಿಗೂ ಬೆಳಗ್ಗೆಯಿಂದ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದೆ, ಓಡಾಡಿಕೊಂಡು ಫುಲ್ಲು ದೇವಸ್ಥಾನದ ಹತ್ರ ಎಲ್ಲ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿತ್ತು. ಅದ್ರ ಜೊತೆಗೆ ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಲ್ಕೊಬೇಕು. ಬೆಳಿಗ್ಗೆ ಸಂಡೇ ಅಂತಂದರೆ, ನಾಳೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಹಾಗಾಗಿ ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಹೊರಟ್ಬಿಡ್ಬೇಕು ಮೈಸೂರಿಗೆ. ಇಲ್ಲ ಅಂತಂದರೆ ಸ್ವಲ್ಪ ಲೇಟ್ ಆಯಿತು ಅಂದರೂ ಕೂಡ ಸಂಡೇ ಕ್ರೌಡ್ ಜಾಸ್ತಿ, ಟ್ರಾಫಿಕ್ ತುಂಬಾ ಇರುತ್ತೆ, ರೀಚ್ ಆಗೋದು ಆಲ್ಮೋಸ್ಟ್ ತುಂಬಾ ಲೇಟ್ ಆಗಿಬಿಡುತ್ತೆ. ಹಾಗೆ ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ಮಲಗಬೇಕು, ಪಾಪು ಮಲಗಿರೋದ್ರಿಂದ ನಾನು ಮಲಗಿಬಿಡ್ತೀನಿ. ಆದರೆ ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ನೈಟು ಟೆಂಪಲಲ್ಲೇ ಸಿಕ್ಕಾಪಟ್ಟೆ ರಶ್ ಇತ್ತು, ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಆಬ್ವಿಯಸ್ಲಿ ಸಂಡೇ ಮಾರ್ನಿಂಗು ಕೂಡ ತುಂಬಾ ರಶ್ ಇರುತ್ತೆ ಅಂತಲೇ ಹೇಳಿದ್ರು ಹೊರಗಡೆ. ಸೊ ಮತ್ತೆ ಹೋಗಿ ಯಾಕೆ ಸುಮ್ಮನೆ ಟೈಮ್ ವೇಸ್ಟು, ದರ್ಶನ ಕೂಡ ಆಗಲ್ಲ. ಹೇಗಿದ್ರು ಹಿಂದಿನ ದಿನ ದರ್ಶನ ಆರಾಮಾಗಿ ಮಾಡ್ಕೊಬಂದಿದ್ದರಿಂದ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆರಾಮಾಗಿ ಹೊರಟ್ಬಿಡೋಣ ನಂಜನಗೂಡಿಗೆ ಅಂತ ಹೇಳಿ ಪಾಪುಗೂ ಕೂಡ ರೆಡಿ ಮಾಡಿದೆ. ಒಬ್ಬಳೇ ಇತ್ತು ಅಂದರೆ ತುಂಬ ನೀಟಾಗಿ ರೆಡಿ ಮಾಡಿಸ್ಕೋತಾಳೆ, ಬಟ್ ಮಗ ಇತ್ತು ಅಂತಂದರೆ ರೆಡಿ ಆಗಲ್ಲ. ನಾನು ಕೂಡ ಲಾಂಗ್ ಜರ್ನಿ ಆಯಿತು ಅಂತಂದರೆ ನನಗೆ ಕುರ್ತಾ ಸೆಟ್ ಆಗಿರ್ಬೋದು, ಸೂಟ್ ಆಗಿರ್ಬೋದು, ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ಸಲ್ಲ ಅಂತ ಹೇಳಿ ಸಿಂಪಲಾಗಿ ಒಂದು ಪಲಾಜೋ ಜೊತೆಗೆ ಒಂದು ಪುಲ್ಲೋವರ್ ಹಾಕೊಂಡಿದ್ದೆ. ಇನ್ನು ನಾವಿದ್ದ ಗೆಸ್ಟ್ ಹೌಸ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ರೀಸೆಂಟಾಗಿ ಆಗಿರೋದಂತೆ. ಲಾಸ್ಟ್ ಟೈಮ್ ಬಂದಾಗ ಇದು ಕನ್ಸ್ಟ್ರಕ್ಷನಲ್ಲಿ ಇತ್ತು, ಇನ್ನು ಓಪನಿಂಗ್ ಕೂಡ ಆಗಿರಲಿಲ್ಲ. ಸೊ ಈ ಸಲ ಬಂದಾಗ ಆನ್ಲೈನ್ ಬುಕ್ಕಿಂಗ್ ಮಾತ್ರ ಇದ್ದಿದ್ದರಿಂದ ನಾವು ಈ ಗೆಸ್ಟ್ ಹೌಸ್ನ ಚೂಸ್ ಮಾಡಿದ್ವಿ. ಯಾಕಂದರೆ ಹೊಸ ಬಿಲ್ಡಿಂಗ್ ಆಗಿರೋದ್ರಿಂದ ತುಂಬಾ ನೀಟಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ನೋಡೋಣ ಅಂತ ಹೇಳಿ. ರೂಮ್ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು. ಆ ಅಮೌಂಟಿಗೆ ತುಂಬಾ ವರ್ತ್ ಅಂತ ಅನ್ನಿಸ್ತಾ ಇತ್ತು. ಹೊರಗಡೆನೂ ಕೂಡ ತುಂಬಾ ಸ್ಪೇಸಿಯಸ್ ಆಗಿ ಕೂಡ ಕನ್ಸ್ಟ್ರಕ್ಷನ್ ಮಾಡಿದರು. ನೋಡ್ತಾ ಇರ್ಬೋದು, ಒಂದು ಟೂ ತ್ರೀ ಫ್ಲೋರ್ಸ್ ಏನೋ ಇದೆ. ನನಗೆ ಫಸ್ಟು ಫ್ಲೋರಲ್ಲಿ ರೂಮ್ ಇದ್ದಿದ್ದರಿಂದ ಆ ಮೇಲ್ಗಡೆ ಹೆಚ್ಚು ನಾನು ನೋಡೋಕೆ ಹೋಗಲಿಲ್ಲ. ಬಟ್ ತುಂಬಾ ನೀಟಾಗಿ ಮಾಡಿದರು. ಇಲ್ಲಿ ಬ್ಲಾಕಾಗೂ ಕೂಡ ಮೆನ್ಷನ್ ಮಾಡಿದರು, ಅರೌಂಡು ಯಾವ ರೀತಿ ಹೋಗಬೇಕು ಏನು ಅಂತ ಹೇಳಿ. ಯಾವುದೋ ರೀತಿ ಆ ಕನ್ಫ್ಯೂಷನು ಕೂಡ ಇರೋ ಹಾಗಿಲ್ಲ. ಯಾರೇ ಬಂದ್ರೂ ಕೂಡ ಆರಾಮಾಗಿ ಬಂದು ಚೆಕ್ಔಟು ಕೂಡ ಮಾಡ್ಬೋದು, ಚೆಕ್ಇನ್ನು ಕೂಡ ಮಾಡ್ಬೋದು. ಯಾವುದೇ ಕನ್ಫ್ಯೂಷನ್ನು ಕೂಡ ಇರೋದಿಲ್ಲ. ಹಳ್ಳಿ ಜನಗಳು ಬಂದರೂ ಕೂಡ ಗೊತ್ತಾಗಲಿ ಅಂತ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು. ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ಗೆಸ್ಟ್ ಹೌಸ್ ಪಕ್ಕದಲ್ಲೇ ಪ್ಯೂರ್ ವೆಜ್ ಹೋಟೆಲ್ ಕೂಡ ಇತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ರಿವ್ಯೂಸ್ ಕೂಡ ಇತ್ತು. ಹಾಗಾಗಿ ಅಲ್ಲೇ ಗೆಸ್ಟ್ ಹೌಸಲ್ಲೇ ಕೇಳಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಬಗ್ಗೆ ಕೇಳಿದಾಗ ಇಲ್ಲಿ ಪೂರಿ, ಮಂಗಳೂರು ಬನ್ ಮತ್ತು ಇಡ್ಲಿ ವಡ ಸಾಂಬಾರು ತುಂಬಾ ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಎಲ್ಲದನ್ನು ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಎಲ್ಲದನ್ನು ತೊಗೊಂಡು ಪಾಪುನೂ ಕೂಡ ಇಷ್ಟಪಟ್ಟು ತಿಂದಳು. ಆ ಟೇಸ್ಟ್ ಬಗ್ಗೆ ಮಾತ್ರ ಟೆನ್ ಔಟ್ ಆಫ್ ಟೆನ್ನೇ ಕೊಡ್ಬೋದು, ಅಷ್ಟು ತುಂಬಾ ಚೆನ್ನಾಗಿತ್ತು.
ತಿಂತ್ಯಾ? ಆಲ್ಮೋಸ್ಟು ನಂಜನಗೂಡು ರೀಚ್ ಆಗೋ ತನಕ ಸಿಕ್ಸ್ ತರ್ಟಿನೇ ಆಗ್ಬಿಟ್ಟಿದೆ. ಸ್ವಲ್ಪ ಹೊಟ್ಟೆ ಹಸ್ವಾಗ್ತಿದೆ ಅಂತ ಹೇಳಿ ಹಸ್ಬೆಂಡು ಓನರ್ ತೊಗೊಂಡು ಬರ್ತೀನಿ ಅಂತ ಹೋದರು. ನನ್ನ ಮಗಳು ನಿಲ್ತಾನೆ ಇಲ್ಲ ಸ್ವಲ್ಪನೂ, ಅವಳಿಗೂ ತುಂಬಾ ಸ್ಟ್ರೈನ್ ಆಗಿಬಿಟ್ಟಿದೆ. ಈಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ, ಇಲ್ಲೇ ಏನಾದರೂ ಹೊರಗಡೆ ತಿನ್ಕೊಂಡೋಗಿ ಫ್ರೆಶ್ ಅಪ್ ಆಗಿ ಮಲ್ಕೊಬೇಕು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿರೋದ್ರಿಂದ, ಪಾಪಗೂ ಸ್ಟ್ರೈನ್ ಆಗಿಬಿಟ್ಟಿರೋದ್ರಿಂದ ಅವಳನ್ನೂ ಕೂಡ ಏನಾದ್ರು ತಿನ್ನಿಸಿ ಮಲಗಿಸ್ಬೇಕು. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಇಲ್ಲಿಗೇನೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching. Chinnamma ಬಾಯ್ ಮಾಡಿಲ್ಲ, ಬಾಯ್ ಬಾಯ್. ಎಲ್ರಿಗೂ ನಮಸ್ಕಾರ.